ನೋಡಿ ಫ್ರೆಂಡ್ಸು, ನಾವು ಮದುವೆ ಆದಮೇಲೆ ಈ ಒಂದು ಬಾಸಿಂಗ್ ಅಂತಾರಲ್ಲ, ಬಾಸಿಂಗ್ ಬಿಡೋಕೆ ಹೋಗಿದ್ವಿ. ಇದು ಎಲ್ಲಿ ಅಂತಂದರೆ ಈ ಒಂದು ಕುಟನೂರು ಗ್ರಾಮದಲ್ಲಿ ಒಂದು ಆ ಪಕ್ಕದಲ್ಲಿ ಒಂದು ಇದು ಬರುತ್ತೆ ಹಳ್ಳ, ಅಲ್ಲಿ ಒಂದು ಸ್ನಾನ ಮಾಡಿಬಿಟ್ಟು ಎಲ್ಲ ಈ ಒಂದು ಬಾಸಿಂಗವನ್ನು ಹಳ್ಳದಲ್ಲಿ ಬಿಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಕಾಣಿಸ್ತಾ ಇದೆ ನಿಮಗೆಲ್ಲ ನೋಡಿ, ಕಾಣಿಸ್ತಾ ಇರ್ತಾನೆ ಅಲ್ಲೆಲ್ಲ ನೋಡಿ.
ಈ ಕಡೆ ಹೊಂಟಿತಲ್ಲ.
ಅಂದರೆ ಇದು ನಮ್ಮ ಹೆಂಡತಿಯವರು ವಿಡಿಯೋ ಮಾಡ್ತಾ ಇರೋದು ನೋಡಿ. ನೀರೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ನೋಡಿ ಆಪು ಹೆಂಗಿದೆ, ಆಪು ಇದು ಪಾಚಿ ನೋಡಿ, ಪಾಚಿ ಹೆಂಗೆ ಕಾಣಿಸ್ತದೆ. ನೀರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ. ಅದಾದಮೇಲೆ ನೆಕ್ಸ್ಟ್ ಫ್ರೆಂಡ್ಸು ಈ ಕಡೆ ನಮ್ಮೂರು ಅಂದರೆ ಇದು ಒಂದು ತಡ್ಕಲ್ಲಲ್ಲಿ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ ಫ್ರೆಂಡ್ಸು. ಅಲ್ಲೇ ಪಕ್ಕದಲ್ಲಿ ನಮ್ಮ ಹೊಲ ಇದೆ ಫ್ರೆಂಡ್ಸು, ಅಲ್ಲಿ ಹೋಗಿದ್ವಿ.
ಹ್ಮ್.
ಭತ್ತ ಎಲ್ಲ ಹಾಕಿದ್ರೆ ಚೆನ್ನಾಗಿತ್ತು. ಆಮೇಲೆ ನಮ್ಮ ಹೆಣ್ಮಕ್ಳು ಈ ಒಂದು ಕಣಿವೆ ಮೇಲೆ ನಡ್ಕೊಂಡು ಬರ್ತಾಯಿದ್ರು, ಅದನ್ನು ವಿಡಿಯೋ ಮಾಡಿರೋದು ನೋಡಿ ಹೆಂಗೆ ಬರ್ತಾಯಿದ್ದಾರೆ ಫ್ರೆಂಡ್ಸ್ ಅವರು.
ಮೆಲ್ಲಕ್ ಹೋಗ.
ಅಂದರೆ ಬಿದ್ದುಬಿಡ್ತೀನಿ ಅಂತೇಳಿ ಭಯ ಅವರಿಗೆ, ಅದಕ್ಕೆ ನಿಧಾನಾಗಿ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸು. ಹಾಂ ಫ್ರೆಂಡ್ಸ್, ಅದೇ ನೋಡಿ, ಅದಂದರೆ ಕಣಿವೆ ಅಲ್ಲ, ಅಲ್ಲೆಲ್ಲ ಜಾಸ್ತಿ ಹುಲ್ಲೆಲ್ಲ ಬೆಳೆದಿರುತ್ತೆ. ಕಾಲು ಜಾರಿ ಬಿದ್ದುಬಿಟ್ರೆ ಗದ್ದೆಯಲ್ಲಿ ಬೀಳ್ಬೇಕು ನೀರಲ್ಲಿ, ಮತ್ತೆ ಮೈಯೆಲ್ಲ ಕೆಸರು ಎಲ್ಲ ಆಗಿ ಬಟ್ಟೆ ಎಲ್ಲ ಕೊಳೆ ಆಗಿಬಿಡ್ತವೆ ಫ್ರೆಂಡ್ಸು. ಅದಕ್ಕೆ ಇವ್ರು ನಿಧಾನಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ ಫ್ರೆಂಡ್ಸ್.
ಸ್ಲೋ ಸ್ಲೋ
ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡತ್ತೆ ಬರ್ತಾವ್ರೆ ಇವರು.
ಸ್ಲೋ ಬಾ.
ನಾನು ಮುಂದೆ ಮುಂದೆ ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರು ಹಿಂದಿಂದೆ ಹಂಗೆ ಈ ಒಂದು ನೆಲ್ಲಿನ ತೆನೆನ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸು. ಹೆಂಗೆ ಬರ್ತಾ ಇದ್ದಾರೆ ನೋಡಿ, ಕಾಣಿಸ್ತದೆ ತಾನೇ ನಿಮಗೆಲ್ಲ. ನಿಧಾನಕ್ಕೆ ಅಲ್ಲೊಂದು ಹೆಜ್ಜೆ ಇಲ್ಲೊಂದು ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸು.
ಕ್ಲಿಯರ್ ಬರ್ತದೆ.
ಹ್ಮ್.
ನಿಧಾನಕ್ಕೆ ಎಲ್ಲಿ ಬೀಳ್ತೀನೋ ಅಂತ ಭಯ ಇವರಿಗೆ ನೋಡಿ ಫ್ರೆಂಡ್ಸ್.
ಸಾಕು.
ಮತ್ತೆ ನೆಕ್ಸ್ಟು ಇವರು ಟರ್ನ್ ಆಗಿಬಿಟ್ಟು ನೆಕ್ಸ್ಟು ಮುಂದೆ ಹೋಗಿ ಈ ಕಡೆಲ್ಲ ಗದ್ದೆ
ಎಲ್ಲಿಂದ ನಿಂದ?
ಹ್ಮ್.
ನೋಡಿ. ನೆಕ್ಸ್ಟ್ ಇದೆಲ್ಲ ಸೆಂಟ್ರಲ್ಲಿ ಹೋಗ್ತಾ ಇದ್ದಾರೆ ಅವರು ಗದ್ದೆ, ಅಂದರೆ ಆ ಕಡೆ ಈ ಕಡೆ ಎರಡು ಕಡೆ, ಅಂದರೆ ಈ ಒಂದು ಭತ್ತದ ತೆನೆ ಮಡಿ ಮಾಡಿರ್ತಾರಲ್ಲ, ಅದರ ಮಧ್ಯದಲ್ಲಿ ಇವ್ರು ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್.
ಗದ್ದೆ ಕಿಳಿ. ಹ್ಮ್.
ಎಲ್ಲ ನೋಡ್ತಾ ಇದ್ದಾರೆ ಅಲ್ಲಿ ಬೆಳೆ ಹೆಂಗೆ ಬಂದಿದೆ ಅಂತಂದು ನೋಡ್ತಾ ಇದ್ದಾರೆ ಒಳಗಡೆ ಇಳಿದ್ಬಿಟ್ಟು ಜಮೀನಲ್ಲಿ ನೋಡಿ ಫ್ರೆಂಡ್ಸ್. ಮತ್ತೆ ರಿಟರ್ನ್ ಈ ಕಡೆ ಬರ್ತಾ ಇದ್ದಾರೆ
ಹ್ಮ್. ಹ್ಮ್.
ಹೋಗ್ಕೊಂಡು.
ಹ್ಮ್.
ಬೆಳೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸು. ಆಮೇಲೆ.